ಸೊ ಹಳ್ಳಿಕರ ನಂದು ಬರ್ಡೇ. ನಾವು ಬಿಗ್ ಬಾಸ್ ಒಳಗಡೆ ಇರಬೇಕಾದ್ರೂ ತುಂಬ ಪ್ರೀತಿ ಕೊಟ್ಟಿದ್ದಾರೆ ನನಗೆ. ನಾನು ಸುದೀಪ್ ಸರ್ ಹತ್ರನೂ ಒಂದು ಮಾತು ಹೇಳಿದ್ದೆ. ನನಗೆ ಬಿಗ್ ಬಾಸಲ್ಲಿದ್ದಾಗ I think ಪ್ರತಿ ವೀಕು, ಪ್ರತಿ ದಿನಾನೂ ಒಂದು ಮಾತು ಹೇಳ್ತಾ ಇದ್ರು, ಅವಿನಾಶ್, ನಾವಿಲ್ಲಿ ಎಲ್ಲರೂ ಕಂಟೆಸ್ಟೆಂಟ್ ಆಗಿ ಬಂದಿದ್ದೀವಿ, ನ್ಯಾಯಯುತವಾಗಿ ಆಡೋಣ, ನೀವು ಯಾವುದಕ್ಕೂ ಅಗ್ರೆಸಿವ್ ಆಡೋದು ಬೇಡ, ತುಂಬ ಒಂದು ಪ್ರೀತಿಯಿಂದ ಎಲ್ಲರನ್ನು ನೋಡ್ಕೊಂಡು. ಒಂದೇ ಮಾತು ಹೇಳಿದ್ದು, ಹೊರಗಡೆ ಯಾರಿದ್ದಾರೆ, ನಾವು ಜನರು ಏನಿದ್ದಾರೆ, ಅವ್ರಿಗೊಂದು ಮೆಸೇಜ್ ಕೊಡೋಣ ಅಂತಲೇ ಹೇಳಿದ್ದು. ಎಲ್ಲ ಪಾಯಿಂಟಲ್ಲಿ ನನಗೆ ಅದೊಂದು ನೆನಪಿತ್ತು. ಸೊ ಇವರಿಗೆ ನನ್ನ ಒಂದು ಎಲ್ಲರೂ ಕೇಳ್ತಾ ಇದ್ರು, ಇಷ್ಟು ಇನ್ನೋಸೆಂಟಾಗಿ ಯಾಕೆ ಆಡಿದ್ದೀರಾ, ಇಷ್ಟು ಸಿಂಪಲ್ ಆಗಿ ಯಾಕೆ ಆಡಿದ್ದೀರಾ? ಮೇಜರಾಗಿ ಇವತ್ತು ಹೇಳ್ತಾ ಇದ್ದೀನಿ, ಇವ್ರ ಬರ್ತ್ಡೇ, ಅದಕ್ಕೆ ಇವತ್ತು ಹೇಳ್ತಾ ಇದ್ದೀನಿ. ನನಗೆ ಕೊಟ್ಟಂಥ ಸಂದೇಶ, ಅಡ್ವೈಸ್, ಅಣ್ಣನ ಅಡ್ವೈಸ್ ಇಷ್ಟೇ: ಅವಿನಾಶ್, ಏನೇ ಆದ್ರೂ ನೀವು ಆರಾಮಾಗಿ ಆಡಿ, ಎಲ್ಲ ಕಡೆನೂ ನೀವು ಮೆಸೇಜ್ ಕೊಡಬೇಕು, ಒಂದು ಒಳ್ಳೆ ಮೆಸೇಜ್ ಕೊಡಬೇಕು ಹೊರಗಡೆ. ಯಾರು ಏನಂದ್ರೂ ಏನೂ ಮಾತಾಡಬೇಡ, ನಿನ್ನ ಆಟ ನೀನು ಆಡು. ನಿಜವಾಗ್ಲೂ ಹೇಳ್ದಂಥ ಕೆಲವು ಮಾತುಗಳು ನನಗೆ ಇವತ್ತು, ನನಗೆ ತುಂಬ ಜನ, ಎಲ್ಲ ಇಡೀ ಕರ್ನಾಟಕ ಜನ ನನಗೆ ಇಷ್ಟಪಡ್ತಾರೆ ನನ್ನ. ಬಟ್ ಅದಕ್ಕೆ ನಿಜವಾಗ್ಲೂ ಒಂದು ಇಂಪಾರ್ಟೆಂಟ್ ಜನ ಯಾರಂದರೆ ಹಳ್ಳಿಕರನೇ. ಸೊ ನನಗೆ ಊಟ ಅದು ಇದೆಲ್ಲ ನಿಮ್ಗೆ ಗೊತ್ತು, ಬಿಗ್ ಬಾಸ್ ಮನೆಯಲ್ಲಿ ಊಟ ಅದೆಲ್ಲ ಎಷ್ಟು ಕಷ್ಟ ಇತ್ತು. ನಾನು ನಿಜ ಹೇಳ್ತಾ ಇದ್ದೀನಿ, ನಾನು ಬಂದಾಗ 50 ಡೇ, 50 ದಿನ ನಂತರ ಬಂದವನು. ಬಟ್ 50 ದಿನ ನಂತರ ಬಂದಾಗ ನನಗೆ ಯಾವ ಥರ ಇದು ಇಟ್ಕೋಬೇಕು, ನಾವು ಫ್ರೂಟ್ಸ್ ಇಟ್ಕೋಬೇಕು, ಅದು ಇದು ಯಾವುದು ಗೊತ್ತ. ಅವ್ರು ನಗ್ತಾ ಇದ್ದಾರೆ, ಅವ್ರಿಗೆ ಗೊತ್ತು ಏನು ಅಂತ. ನನಗೆ ಎಲ್ಲಿ ಏನು ಮಾಡ್ಬೇಕಂತಾನೆ ಗೊತ್ತಿರಲಿಲ್ಲ. ಪಾಪ ಅವರು ಪರ್ಸ್ನಲ್ ಏನು ಇಟ್ಕೊಂಡಿರ್ತಾರೆ, ಒಂದು ವೀಕಿಗೆ ಏನು ಇಟ್ಕೊಂಡಿರ್ತಾರೆ, ಆ ಒಂದು ಇವತ್ತು ಹೇಳಲೇಬೇಕನ್ನ ಇದು ಯಾಕಂದ್ರೆ ಎಲ್ಲೋ ನನಗೆ ಹೇಳೋ ಅಂತ ಅಪರ್ಚುನಿಟಿ ಸಿಕ್ಕಿರಲಿಲ್ಲ. ಆ ಒಂದು ಆ್ಯಪಲ್ ಆಗಲಿ, ಒಂದು ಸೇಬ್ ಆಗಲಿ, ಅಥವಾ ಏನೋ ಒಂದು ಬನಾನಾ, ನಮ್ಮ ಏನೋ ಒಂದು ಫ್ರೂಟ್ ಇರಲಿ, ಅದನ್ನ ಪರ್ಸ್ನಲ್ ಆಗಿ ಅವ್ರು ತಿನ್ನಲ್ಲ, ನನ್ಗೆ ಕೊಡ್ತಾ ಇದ್ರು. ಇದು ನಿಜವಾಗ್ಲಿ ಇವರ ಒಂದು, ಅವರು ಪರ್ಸ್ನಲ್ ಆಗಿ ನಂಗೆ ಕೊಡ್ತಾ ಇದ್ರು. ಇದಕ್ಕೆ ನಾನು ಏನು ಹೇಳಿ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಯಾಕಂದ್ರೆ ಅವರಿಗೆ ಬೇಸರ ಆಗ್ತಾ ಇತ್ತು, ಇವನು ಬಂದಿದ್ದಾನೆ, ಇವನಿಗೆ ಗೊತ್ತಿಲ್ಲ, ಇವನಿಗೆ ಏನ್ ಮಾಡ್ಬೇಕಂತ ಗೊತ್ತಿಲ್ಲ ಫಸ್ಟ್ ವೀಕಿಗೆ ಅಂತ. ಸೊ ಪ್ರತಿ ವೀಕಲ್ಲಿ ನನಗೆ ಪರ್ಸ್ನಲ್ ಆಗಿ ವೋಟ್ ಕೇಳ್ತಾ ಇದ್ರು. ಇವರು ಆಕ್ಚುಲಿ ಅಲ್ಲಿ ನಾಮಿನೇಟ್ ಆಗಿದ್ರು ನನಗೆ ಪರ್ಸ್ನಲ್ ನಿಂತ್ಬಿಟ್ಟು, ನಮ್ಮ ಮಂಗಳೂರನ್ನ ನಮ್ಮ ಜೊತೆ ಇದ್ದಾರೆ, ಒಂದು ಒಳ್ಳೆ ಹುಡುಗ, ಇವನ್ನ ಸೇವ್ ಮಾಡಿ ಅಂತ ನಂಗೆ ಪರ್ಸ್ನಲ್ ವೋಟ್ ಮಾಡಿ. ಯಾರು ಮಾಡ್ತಾರೆ ಹಂಗೆ ಕೋ ಕಂಟೆಸ್ಟೆಂಟ್ಸ್ಗೆ? ಇಷ್ಟೆಲ್ಲ ಮಾಡಿದ ಒಂದು ವ್ಯಕ್ತಿಗೆ ನಾನು ನಿಜವಾಗ್ಲೂ I think ಹಳ್ಳಿಕರನ್ನ, thank you so much. Brotherhood ಯಾವತ್ತಿದೆ. Love you, all the very best, happy birthday ಅಣ್ಣ. ಯಾವತ್ತು ನಿಮ್ಮ ಜೊತೆ.
ಓಕೆ, ಜೈ ಹಳ್ಳಿಕಾರ್.
ಜೈ.